Welcome to Wishful Aduge Mane. ನೋಡಿ, ಇವತ್ತು ಪುರಿಯಿಂದ ಒಂದು ಸೂಪರ್ ಆಗಿರೋ ರೆಸಿಪಿನ ಮಾಡೋಣ. ನಿಮಗೆ ಯಾವ ಥರ ಪುರಿ ಬೇಕಾದರೂ ತೊಗೋಬೋದು. ನೋಡಿ, ಈ ಥರ ಗರಿ ಗರಿಯಾಗಿದೆ. ನೋಡಿ, ಈ ಥರ ಪುರಿನ ತೊಗೊಂಡಿದ್ದೀನಿ ನಾನು. ನೀವು ಸಾಲ್ಟ್ ಬೇಕಾದರೂ ತೊಗೊಬೋದು, ಸಾಲ್ಟ್ ಇಲ್ಲದೆ ಇರೋದಿರುತ್ತಲ್ಲ ಅದನ್ನು ಕೂಡ ತೊಗೊಬೋದು. ನೋಡಿ, ಇವಾಗ ಇದನ್ನು ವಾಶ್ ಮಾಡ್ಕೊಬೇಕು. ನೋಡಿ, ಒಂದು ಬೌಲಲ್ಲಿ ನೀರು ತಗೊಂಡು ನಾವು ಪುರಿನ ಹಾಕ್ಕೊಬೇಕು. ನಾವು ಇದನ್ನು ಜಾಸ್ತಿ ಹೊತ್ತು ನೀರಲ್ಲೇನು ಬಿಡಂಗಿಲ್ಲ, ನೆನ್ಸಂಗೂ ಇಲ್ಲ. ಈ ಥರ ಕೈ ಆಡಿಸಿ ನೀಟಾಗಿ ವಾಶ್ ಮಾಡಿಕೊಂಡ್ರೆ ಸಾಕಾಗತ್ತೆ. ಎಲ್ಲ ಪುರಿನೂ ನೀರಲ್ಲಿ ನೆನಿಬೇಕು. ಈ ಥರ ನೆಂದು ವಾಶ್ ಆದರೆ ಸಾಕು. ಜಾಸ್ತಿ ಮೆತ್ತಗಾಗಬೇಕು ಆ ಥರ ಏನೂ ಇಲ್ಲ. ಒಂದು 5 ನಿಮಿಷ ನೀರಲ್ಲಿ ಬಿಟ್ಟರೆ ತೀರಾ ಮೆತ್ತಗಾಗ್ಬಿಡುತ್ತೆ. ನೋಡಿ, ಈ ಥರ ವಾಶ್ ಮಾಡಿ ನಾವು ನೀರಿಲ್ಲದೆ ಇರೋ ಥರ ಈ ಥರ ಪ್ರೆಸ್ ಮಾಡಿ ತಕ್ಕೊಬೇಕು. ನೀವು ಈ ಥರ ತಕ್ಕೊಳ್ಳಿಲ್ಲ ಅಂದರೆ ಜರಡಿ ಮಾಡಿ ಕೂಡ ತೊಗೊಬೋದು. ನೋಡಿ, ನಾನು ಈ ಥರ ಕೈಯಲ್ಲಿ ಹಿಂಡಿ ತಕ್ಕೊಳ್ತೀನಿ. ಮಕ್ಕಳಿಗೆ ಬೇಗ ಮಾಡ್ಕೊಡ್ಬೋದು. ದಿಢೀರಂತ ಸಂಜೆ ಹಸುವು ಅಂತ ಬರ್ತಾರಲ್ಲ, ಆ ತಕ್ಷಣಕ್ಕೆ ಇದನ್ನು ಮಾಡಿಕೊಟ್ರೆ ಖುಷಿಯಾಗಿ ಕೂಡ ತಿಂತಾರೆ, ತುಂಬ ಹೆಲ್ದಿಯಾಗಿ ಕೂಡ ಇರುತ್ತೆ. ನೋಡಿ, ಈ ಥರ ಎಲ್ಲದನ್ನು ತಕ್ಕೊಂಡಿದ್ದೀನಿ. ನೋಡಿ, ಒಂದು ಪ್ಲೇಟ್ ತೊಗೊಂಡಿದ್ದೀನಿ. ನೀವು ಬೇಕಿದ್ರೆ ಬೌಲ್ ತೊಗೊಬೋದು. ನಾವು ತೊಳೆದಿಟ್ಕೊಂಡಿದ್ವಲ್ಲ ಪುರಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಕೈಯಲ್ಲಿ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳಂಗಿದ್ರೆ ಮಾಡ್ಕೊಬೋದು. ನೋಡಿ, ಈ ಥರ. ನೋಡಿ, ಇವಾಗ ಇದಕ್ಕೆ ಏನೇನು ಮಸಾಲ ಹಾಕೋದು ಅಂತ ನೋಡೋಣ ಬನ್ನಿ. ನೋಡಿ, ಮೊದಲಿಗೆ ಸಣ್ಣದಾಗಿ ಕಟ್ ಮಾಡಿರೋ ಈರುಳ್ಳಿನ ಹಾಕೋಣ. ನಾನಿಲ್ಲಿ 2 ಸಣ್ಣ ಈರುಳ್ಳಿನ ತೊಗೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೇ ಸ್ವಲ್ಪ ಹಸಿ ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಮಕ್ಕಳಿರೋದ್ರಿಂದ ಖಾರದ ಪುಡಿ ಬೇಕಾದರೂ ಹಾಕೊಬೋದು. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ಇದಕ್ಕೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನಾವು ಇದನ್ನು ಇನ್ನೂ ಹೆಲ್ದಿ ಮಾಡೋಕ್ಕೆ ಕ್ಯಾರೆಟ್ ತುರಿನ ಹಾಕ್ಕೊಳ್ತಾ ಇದ್ದೀನಿ. ನಾವು ಮಕ್ಕಳಿಗೋಸ್ಕರ ಮಾಡ್ತಿರೋದ್ರಿಂದ ನೋಡಿ ಸ್ವಲ್ಪ ಚಾಟ್ ಮಸಾಲ ಕೂಡ ಹಾಕ್ಕೋಬೇಕು. ಹಾಗೆಯೇ ಕಡಲೆ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. 4ರಿಂದ 5 ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಇದನ್ನು ಕ್ರಿಸ್ಪಿ ಮಾಡೋಕ್ಕೋಸ್ಕರ 2 ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡಿದ್ದೀನಿ. ನಾವಿವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ನೋಡಿ, ಇಷ್ಟು ಹಾಕಿದ ಮೇಲೆ ನೀಟಾಗಿ ಕೈಯಲ್ಲಿ ಪ್ರೆಸ್ ಮಾಡ್ತಾ ಮಾಡ್ತಾ ನಾವು ಕಲಿಸ್ಕೊಬೇಕು. ನಾವು ಇದಕ್ಕೆ ನೀರು ಹಾಕೋಂಗಿಲ್ಲ ಸದ್ಯಕ್ಕೆ, ಏಕೆಂದರೆ ಪುರಿ ತೊಳೆದಿರ್ತೀವಲ್ಲ, ಅದರಲ್ಲಿ ಕೂಡ ನೀರಿನ ಅಂಶ ಜಾಸ್ತಿ ಇರುತ್ತೆ. ಹಾಗಾಗಿ ಈ ಥರ ಪುರಿನೂ ಪ್ರೆಸ್ ಮಾಡ್ತಾ ಮಾಡ್ತಾ ಕಲಿಸ್ಕೊಬೇಕಾಗತ್ತೆ. ಮಂಡಕ್ಕಿ ಅಂತಲೂ ಕರೀತಾರೆ, ನಿಮ್ಮೂರ ಕಡೆ ಏನು ಕರಿತೀರಾ ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ. ನಾವು ಇದಕ್ಕೆ ಇನ್ನು ಸ್ವಲ್ಪ ಗರಂ ಮಸಾಲನ ಹಾಕೋಣ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ಇದಕ್ಕೇನೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಸೇರಿಸ್ಕೊಂಡಿದ್ದೀನಿ. ರುಚಿ ತುಂಬ ಚೆನ್ನಾಗಿ ಬರುತ್ತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದ್ರಿಂದ. ಬೆಳ್ಳುಳ್ಳಿ ತಿನ್ನಲ್ಲ ಅಂದರೆ ಶುಂಠಿ ಪೇಸ್ಟ್ ಕೂಡ ಹಾಕೊಬೋದು.
ಈರುಳ್ಳಿ ಕೂಡ ಬೇಡ ಅನ್ನೋರು ಈರುಳ್ಳಿ ಕೂಡ ಸ್ಕಿಪ್ ಮಾಡ್ಬೋದು. ನೋಡಿ, ಇಷ್ಟನ್ನು ಹಾಕಿ ಈ ಥರ ಕೈಯಲ್ಲಿ ಪ್ರೆಸ್ ಮಾಡ್ತಾ ಮಾಡ್ತಾ ಕಲಿಸ್ಕೊಳ್ಳೋಣ. ದಿಢೀರಂತ ಆಗೋಗುತ್ತೆ ಮಾತ್ರ, ತುಂಬ ಬೇಗ ಆಗುತ್ತೆ. ಯಾರ್ಯಾರು ಮನೆಗೆ ಬಂದು ಕೂತಾಗ ಮನೇಲಿ ಏನಿಲ್ಲ, ಬರೀ ಪುರಿನೇ ಹೆಂಗಪ್ಪ ಕೊಡೋದು ಅಂತಿರ್ತೀವಲ್ವ, ಆ ಟೈಮಲ್ಲಿ ಈ ಥರ ಮಾಡಿಕೊಟ್ರೆ ತುಂಬಾ ರುಚಿಯಾಗಿರುತ್ತೆ. ಯಾವ ಥರ ಮಾಡಿದ್ರಿ ಅಂತ ಕೂಡ ಕೇಳ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೊಳ್ಳೋಣ. ತೀರಾ ಮೆತ್ತಗಾದರೆ ನಮಗೆ ಶೇಪ್ ಬರಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೊಳ್ಳೋಣ. ನಿಮ್ಮ ಹತ್ರ ಪಡ್ಡು ಹಂಚೇನಾರು ಇರುತ್ತಲ್ವ, ಪಡ್ಡು ಮಾಡ್ತೀವಲ್ವ, ಆ ಥರ ತವಾ ಇದ್ದರೆ ಆ ಶೇಪಲ್ಲಿ ಮಾಡ್ಕೊಬೋದು. ನಿಮ್ಗೆ ಯಾವ ಶೇಪ್ ಬೇಕು, ನಿಮ್ಮ ಮಕ್ಕಳು ಯಾವ ಥರ ಇಷ್ಟಪಡ್ತಾರೋ ಆ ಶೇಪಲ್ಲಿ ಕೂಡ ಮಾಡಿಕೊಡ್ಬೋದು. ಕಲಿಸ್ತಾ ಇದ್ರೇ ಸ್ಮೆಲ್ಲು ಸೂಪರಾಗಿ ಬರ್ತಾಯಿದೆ. ನೋಡಿ, ಈ ಥರ ಈ ಹದಕ್ಕೆ ನಾವು ಕಲಿಸ್ಕೊಬೇಕು. ನೋಡಿ, ಇದನ್ನು ನೋಡಿ ಈ ಶೇಪಲ್ಲಿ ಬೇಕಾದರೂ ಮಾಡಿಕೊಡ್ಬೋದು. ನೋಡ್ತಾ ಇದ್ದೀರಲ್ಲ, ಈ ಶೇಪಲ್ಲಿ ಮಾಡ್ಬೋದು. ಹಾಗೆಯೇ ನೋಡಿ, ನಾವು ತವಾದಲ್ಲಿ ಮಾಡೋದ್ರಿಂದ ನಾನು ಈ ಥರ ಶೇಪನ್ನು ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಶೇಪಲ್ಲಿ ಮಾಡಿಟ್ಕೊಳ್ಳೋಣ. ಒಂದು ಸೈಡಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಪ್ಯಾನ್ನ ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಶಾಲೋ ಫ್ರೈ ಥರ ಮಾಡಬೇಕು, ಇದನ್ನು ಡೀಪ್ ಫ್ರೈಸ್ ಕೂಡ ಮಾಡೋಂಗಿಲ್ಲ. ನೋಡಿ, ಈ ಥರ ನಿಮಗೆ ಸ್ವಲ್ಪ ಕಲರ್ ಅಟ್ರಾಕ್ಟಿವ್ ಆಗಿ ಬೇಕಂದರೆ ಅರಿಶಿನ ಪುಡಿ ಕೂಡ ಹಾಕೊಬೋದು. ನೀವು ಮನೇಲಿ ಯಾವ್ದಾರು ಸ್ನ್ಯಾಕ್ಸ್ ರೆಸಿಪಿಗಳನ್ನ ಡಿಫ್ರೆಂಟಾಗಿ ಮಾಡ್ತಾಯಿದ್ರೆ Wishful Aduge Mane WhatsApp group ಇದೆ, ಅಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಎಲ್ಲದನ್ನು ಇದೇ ಥರ ಮಾಡ್ಕೊಳ್ಳೋಣ. ನೋಡಿ, ಪ್ಯಾನಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಬಿಸಿ ಮಾಡ್ಕೊಂಡಿದ್ದೀನಿ. ಹೈ ಫ್ಲೇಮಲ್ಲಿ ಬಿಸಿ ಮಾಡ್ಕೊಂಡಿದ್ದೀನಿ. ಇವಾಗ ಮೀಡಿಯಮ್ ಫ್ಲೇಮಿಗೆ ಇಟ್ಕೊಂಡಿದ್ದೀನಿ. ಇವಾಗ ನಾವು ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಒಂದೊಂದಾಗಿ ಇಟ್ಕೊಬರೋಣ. ನಾವು ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಮಾಡ್ಕೊಬೇಕು, ಇಲ್ಲಾಂದರೆ ಒಳಗಡೆ ಬೇಯಲ್ಲ, ಮೇಲ್ಗಡೆ ಬ್ಲ್ಯಾಕ್ ಕಲರ್ ಬಂದ್ಬಿಡುತ್ತೆ. ನೀವು ಈ ರೆಸಿಪಿನ ಟ್ರೈ ಮಾಡಿ ನಿಮ್ಮನೇಲೂ ಕೊಟ್ಟು ಮಕ್ಕಳು ಏನಂದ್ರು ಅಂತ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ನಾನಿವಾಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೀನಿ. ನೋಡಿ, ಇವಾಗ ಒಂದು ಸೈಡು ಈ ಥರ ತಿರುಗಿಸ್ಕೊಳ್ಳೋಣ. ನೋಡಿ, ಕಲರ್ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾವು ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ಕ್ರಿಸ್ಪಿಯಾಗಿ ಕೂಡ ಇರುತ್ತೆ. ಈ ಥರ ಎರಡೂ ಕಡೆ ನೀಟಾಗಿ ಬೇಯಿಸ್ಕೊಬೇಕು. ನಾವು ಶಾಲೋ ಫ್ರೈ ಮಾಡಿರೋದ್ರಿಂದ ತುಂಬ ಎಣ್ಣೆ ಹಾಕಿ ಕೊಡ್ತಾಯಿದ್ದೀವಿ ಅಂತಲೂ ಅನ್ನೋಂಗಿಲ್ಲ, ವಯಸ್ಸಾದವ್ರಿಗೆ ಕೂಡ ಕೊಡ್ಬೋದು. ನೋಡಿ, ಕಲರ್ ಕೂಡ ಎಷ್ಟು ಸಕ್ಕತ್ತಾಗಿದೆ ಅಂತ. ದಿಢೀರಂತ ಆಗುತ್ತೆ, ಸ್ವಲ್ಪ ಪ್ರಮಾಣದಲ್ಲಿ ಮಾಡಿಕೊಂಡ್ರೆ ಬೇಗ ಆಗುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಎರಡೂ ಸೈಡು ಕೂಡ ಚೆನ್ನಾಗಿ ಬೆಂದಿದೆ. ನೋಡಿ, ಈ ಥರ ತಿರುಗಿಸಿ ನೋಡಿ ಬೇಯಿಸ್ಕೊಬೇಕು. ನೋಡಿ, ಎರಡೂ ಸೈಡು ಬೆಂದಿದೆ. ಇವಾಗ ಇದನ್ನು ತಕ್ಕೊಳ್ಳೋಣ.
ಯಾವಾಗಲೂ ವಡೆ, ಬೋಂಡ, ಬಜ್ಜಿ ಎಲ್ಲ ತಿಂತಿರ್ತೀವಲ್ವ, ಅದಕ್ಕಿಂತ ಇದು ಡಿಫ್ರೆಂಟಾಗಿ ಸೂಪರಾಗಿ ಇರುತ್ತೆ. ನೋಡಿ, ಎಲ್ಲದನ್ನು ತಕ್ಕೊಂಡು ಮಿಕ್ಕಿರೋದು ಹಾಕೊಳ್ಳೋಣ. ಎಲ್ಲೂ ಒಂದು ಸ್ವಲ್ಪ ಕೂಡ ಅಂಟಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ನೋಡಿ, ಗರಿ ಗರಿಯಾಗಿ ಪುರಿ ವಡೆ ಸೂಪರಾಗಿರುತ್ತೆ. ಜಾಸ್ತಿ ಎಣ್ಣೆನೂ ತಗೊಂಡಿಲ್ಲ, ತುಂಬ ಅದ್ಭುತವಾಗಿದೆ. ನಿಮಗೆ ತೋರಿಸ್ತೀನಿ ಎಷ್ಟು ಗರಿ ಗರಿಯಾಗಿದೆ ಅಂತ. ಒಂದು ಮೆಣಸಿನ್ಕಾಯಿನ ಇಟ್ಕೊಂಡು ತಿಂತಾ ಇದ್ರಂತೂ ಸೂಪರಾಗಿರುತ್ತೆ ನೋಡಿ. ತುಂಬ ಅಂದರೆ ತುಂಬಾ ಗರಿ ಗರಿಯಾಗಿದೆ ನೋಡಿ. ಒಳಗಡೆ ಸಾಫ್ಟ್ ಇದೆ, ಮೇಲೆ ಗರಿ ಗರಿಯಾಗಿದೆ. ನಿಮಗೆ ಇದನ್ನು ಕೆಚಪ್ ಜೊತೆ ತಿನ್ಬೇಕನ್ಸಿದ್ರೆ ಕೆಚಪ್ ಜೊತೆ ಕೂಡ ತಿನ್ಕೊಬೋದು. ಮೇಲೆ ಕ್ರಿಸ್ಪಿ, ಒಳಗಡೆ ಸಾಫ್ಟು. ಯಾರಿಗೆ ಕೊಟ್ಟರು ಪುರಿಯಿಂದ ಮಾಡಿದ್ದೀವಿ ಅಂತ ಹೇಳಲ್ಲ, ಅಷ್ಟು ಚೆನ್ನಾಗಿದೆ. ನೀವು ಒಂದ್ಸರಿ ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ Wishful Aduge Maneಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. Wishful Aduge Maneಗೆ thank you.